ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಾಜ್ಯ ರಾಜಕಾರಣದಲ್ಲಿ ಇದೀಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೇಳುವ ಯುಗ. ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಾ ಪ್ರಕರಣದಲ್ಲಿ ಎ ಒನ್ ಅಂತ ದೂರು ಎಫ್ಐಆರ್ ದಾಖಲಾಗಿರುವ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ತಲೆದಂಡಕ್ಕೆ BJP ಪಟ್ಟು ಹಿಡಿದಿದೆ. ಇದಕ್ಕೆ ಕಾರಣ ನೈತಿಕ ಹೊಣೆ. ಇದರ ಬೆನ್ನಲ್ಲೇ ಇವತ್ತು ನಡೆದ ನಾಟಕೀಯ ವಿದ್ಯಮಾನದಲ್ಲಿ ನಲವತ್ತೈದನೇ ಎಸ್ ಸಿ ಎಂ ಎಂ ನ್ಯಾಯಾಲಯ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಎಲೆಕ್ಟ್ರಲ್ ಬಾಂಡ್ ಪ್ರಕರಣದಲ್ಲಿ ಅಕ್ಯೂಸ್ಡ್ ಒನ್ ಆಗಿ ಎಫ್ಐಆರ್ ದಾಖಲು ಮಾಡಿ ಅಂತ ಹೇಳೋದ್ರ ಮೂಲಕ ಈ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೇಳುವ ಪ್ರಕರಣಕ್ಕೆ ಹೊಸ ತಿರುವು ಬಂತು. ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ಐಆರ್ ಲಾಂಚ್ ಆಗಿದೆ ಅನ್ನೋ ಕಾರಣಕ್ಕೆ ಅವರ ತಲೆದಂಡಕ್ಕೆ ಪಟ್ಟು ಹಿಡಿಯುವ BJP ಇದೀಗ ಎಫ್ಐಆರ್ ಲಾಡ್ಜ್ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರ ರಾಜೀನಾಮೆಗೂ ಪಟ್ಟಿಡಿತಾರ? ಅಲ್ಲೊಂದು ನಿಲುವು ಇಲ್ಲೊಂದು ನಿಲುವು ಆಗುತ್ತಾ ಅನ್ನೋದು ಮುಖ್ಯವಾದಂತಹ ಪ್ರಶ್ನೆ. ಇದೇ ಪ್ರಕರಣದಲ್ಲಿ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಎ ಫೈವ್ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಕೇಳೋದಕ್ಕೆ BJP ಗೆ ಏನ್ ನೈತಿಕತೆ ಇದೆ ಅನ್ನೋದು ಮತ್ತೊಂದು ಪ್ರಶ್ನೆ. ಹಾಗಾದ್ರೆ ಈ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವ ಪ್ರಹಸನ ಎಲ್ಲಿವರೆಗೆ ನಡೆಯುತ್ತೆ? ಇದು ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತಹ ಪ್ರಕರಣ ಅಥವಾ ಚರ್ಚೆ ಇದೆಯಲ್ಲ, ಅದಕ್ಕೊಂದು ದೊಡ್ಡ ಇತಿಹಾಸವೇ ಇದೆ. ದಶಕಗಳ ಹಿಂದೆ ಆ ನೈತಿಕತೆಯನ್ನ ರಾಜಕಾರಣದಲ್ಲಿ ಮುಖ್ಯ ಅಂತ ಪರಿಗಣಿಸುವಂತಹ ಪ್ರಭಾವಿ ನಾಯಕರಿದ್ರು. ಅವರು ಒಂದು ಸಣ್ಣ ವಿಚಾರ ಆದರೂ ಕೂಡ ಅದನ್ನ ಸಹಿಸ್ತಿರ್ಲಿಲ್ಲ. ಅದಕ್ಕೆ ದೊಡ್ಡ ದಾಖಲೆ ಇದೆ. ಪ್ರಭಾವಿ ನಾಯಕರು ರಾಜೀನಾಮೆಯನ್ನ ಬಿಸಾಕಿ ನೈತಿಕತೆಯನ್ನ ಎತ್ತಿ ಹಿಡಿದಂತಹ ದಾಖಲೆಗಳೇ karnataka ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿದೆ. ಆದ್ರೆ ಅಂತಹ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವ ರಾಜಕಾರಣ ಈಗ karnatakaದಲ್ಲಿ ಇದೆಯಾ? ಇಂಥದ್ದೊಂದು ಪ್ರಶ್ನೆಯನ್ನ ನಾನು ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೈಸೂರು ಲೋಕಾಯುಕ್ತ ಎಫ್ಐಆರ್ ದಾಖಲು ಮಾಡಿದೆ. ಸಿದ್ದರಾಮಯ್ಯ ಎ ಒನ್, ಅವರ ಶ್ರೀಮತಿ ಎ ಟು. ಇದೀಗ ಸಿಎಂ ವಿರುದ್ಧವೇ ಎಫ್ಐಆರ್ ಆಗಿರೋದ್ರಿಂದ ಸಿಎಂ ರಾಜೀನಾಮೆ ಕೊಡಬೇಕು ಅನ್ನುವ ಒಂದು ಭುಗಿಲನ್ನ ಅನ್ನುವ ವಾದವನ್ನ BJP ಮುಂದಿಟ್ಟಿದೆ ಮತ್ತು ಅವರ ತಲೆದಂಡಕ್ಕೆ ಪಟ್ಟು ಹಿಡಿದಿದೆ. ಎಲ್ಲ ಕಡೆ ಪ್ರೊಟೆಸ್ಟ್ಗಳು ಶುರುವಾಗಿವೆ. ಹೀಗಾಗಿ ಸಿದ್ದರಾಮಯ್ಯ ಅವರ ಭವಿಷ್ಯ ಡೋಲಾಯಮಾನ ಅಂತ ಅವರ ಎದುರಾಳಿಗಳು ಅದನ್ನ ಹೇಳ್ತಿದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಆದರ್ಶ ಅಯ್ಯಂಗಾರ್ ಎನ್ನುವರು ಹಾಕಿರುವ ಖಾಸಗಿ ದೂರಿನ ಆಧಾರದ ಮೇಲೆ ಡೈರೆಕ್ಷನ್ಸ್ ಕೊಟ್ಟಂತಹ ವಿಶೇಷ ನ್ಯಾಯಾಲಯ ಎಲೆಕ್ಟ್ರಲ್ ಬಾಂಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಸುಲಿಗೆಯನ್ನ ಮಾಡಿದರೆ ಹಣವನ್ನ ಅನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಎ ಒನ್ ಅಂತ ಹೇಳಿ ಅವ್ರ ಮೇಲೆ ಮೊಕದ್ದಮೆಯನ್ನ ಎಫ್ I R ಅನ್ನ ದಾಖಲು ಮಾಡಬೇಕು ಅನ್ನುವ ಒಂದು ಡೈರೆಕ್ಷನ್ಸ್ ಕೊಟ್ಟಿದೆ. ಇದ್ರಲ್ಲಿ ನಳಿನ್ ಕುಮಾರ್ ಕಟೀಲ್ ಇದ್ದಾರೆ, ಹಾಗೇನೆ ಇಡಿ ಇಡಿ ಈ ಮೊಕದ್ದಮೆಗಳನ್ನ ದಾಖಲು ಮಾಡುವ ಸಂಸ್ಥೆ ಇಡಿ ಕೂಡ ಎ ಟು. ಆಮೇಲೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎ ಫೈವ್, ಜೊತೆಗೆ ಪದಾಧಿಕಾರಿಗಳು ದೊಡ್ಡ ಪ್ರಮಾಣದಲ್ಲಿ ಹಣ ಸಂಗ್ರಹ ಆಗಿದೆ ಮತ್ತು ಇದು ಏನು ಎಲ್ಲಿಂದ ಬಂತು ಅನ್ನುವಂತಹ ಒಂದು ಗುಮಾನಿಯ ಆಧಾರದ ಮೇಲೆ ಈ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಹಾಗಾದ್ರೆ ಎ ಒನ್ ಆಗಿರುವಂತಹ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋದಿತ್ತು ಅಂದ್ರೆ ಈ ಪ್ರಕರಣದಲ್ಲಿ ಎ ಒನ್ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಡ್ಬೇಕು ತಾನೆ. ಜೊತೆಗೆ BJP ಯ ಮತ್ತೊಂದು ಮೈತ್ರಿ ಸಂಸ್ಥೆ, ಮೈತ್ರಿ ಪಕ್ಷ JDS ನ ಮುಖ್ಯಸ್ಥರಾದಂತಹ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೂಡ ಇವತ್ತು ನಿನ್ನೆ ಲೋಕಾಯುಕ್ತ ತನಿಖೆಯನ್ನು ಎದುರಿಸಿ ಇವತ್ತು ಸುದ್ದಿಗೋಷ್ಠಿ ನಡೆಸಿ ಲೋಕಾಯುಕ್ತ ಅಧಿಕಾರಿಯ ವಿರುದ್ಧವೇ ವಾಗ್ದಾಳಿಯನ್ನ ನಡೆಸಿದರು. ಅವರೂ ಕೂಡ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಜೊತೆಗೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಡಬೇಕು ಅನ್ನೋ ಒಂದು ಕಡತ ಇನ್ನು ಪೆಂಡಿಂಗ್ ಅಲ್ಲಿದೆ. ಇಂಥ ಸ್ಥಿತಿನಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಅನ್ನೋದಿತ್ತು ಅಂದ್ರೆ ಕುಮಾರಸ್ವಾಮಿನೂ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಲ್ವಾ? ಈ ಪ್ರಶ್ನೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ karnataka ರಾಜ್ಯ ರಾಜಕಾರಣದಲ್ಲಿ ಉದ್ಭವ ಆಗಿದೆ. ಇದರಿಂದಾಗಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟು ಹಿಡಿದು ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಬೇಕು ಅಂತ ಒಂದು ಪ್ಲಾನ್ ಪ್ರತಿಪಕ್ಷಗಳು BJP JDS ಒಂದು ಜಂಟಿ ಪ್ಲಾನ್ ಏನಿತ್ತು, ಒಂದು ರಾಜಕೀಯ ಸ್ಟ್ರಾಟಜಿ ಇತ್ತು, ಅದು ಸ್ವಲ್ಪ ಸೆಟ್ ಬ್ಯಾಕ್ ಆಗಿದೆ. ಅದಕ್ಕೆ ಹಿನ್ನಡೆ ಉಂಟಾಗಿದೆ, ಹಿನ್ನಡೆ ಉಂಟಾಗಿದೆ. ರಾಜಕಾರಣದಲ್ಲಿ ಆ ಹೇಗೆ ನೈತಿಕತೆ ಮಾಯ ಆಗ್ತಿದೆ ಅಂತಂದ್ರೆ, ಒಬ್ಬರ ನೈತಿಕ ರಾಜೀನಾಮೆಯನ್ನ ಕೇಳೋದಕ್ಕೆ ಇನ್ನೊಬ್ಬರಿಗೆ ನೈತಿಕತೆ ಇಲ್ಲ. ಒಬ್ಬರ ನೈತಿಕ ರಾಜೀನಾಮೆಯನ್ನ ಕೇಳೋದಕ್ಕೆ ಇನ್ನೊಬ್ಬರಿಗೆ ನೈತಿಕತೆ ಇಲ್ಲ ಅನ್ನೋದಿದೆಯಲ್ಲ, ಅದು ಒಂದು ವಿಶೇಷ. ಇದನ್ನ ಯಾಕೆ ಇಷ್ಟು ಡಿಟೇಲ್ ಆಗಿ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ನೈತಿಕತೆ ಅನ್ನೋದು ಒಂದು ಟ್ರ್ಯಾಪು. ನೈತಿಕತೆ ಅನ್ನೋದು ಒಂದು ಟ್ರ್ಯಾಪ್ ನಾವು ನೋಡ್ತಿದೀವಿ. ಯಾಕೆ ಅಂತಂದ್ರೆ, ಯಾರೋ ಒಬ್ಬ ರಾಜಕಾರಣಿ ರಾಜಕಾರಣಿ ಪ್ರಭಾವಿ ಇರ್ತಾನೆ, ಅವ್ನು ರಾಜಕೀಯ ವೈರಿ ಇರ್ತಾನೆ, ಹಾಕುವ ಅವನ ಮೇಲೆ ಮೊಕದ್ದಮೆ, ಕೋರ್ಟ್ ಆಮೇಲೆ ನೋಡ್, ಕೋರ್ಟ್ ಅಲ್ಲಿ ಮೂರ್ ತಿಂಗಳು ಆರು ತಿಂಗಳು ನಾವು ನೋಡ್ತಿದೀವಿ, C B I, E D investigation ಆಗ್ದಲೆ ಕೋರ್ಟ್ಗಳು ಸ್ಟ್ರಿಕ್ಚರ್ ಪಾಸ್ ಮಾಡ್ತೀವಿ. ಆರು ತಿಂಗಳು ಅದು ತನಿಖೆ ಮಾಡಿಲ್ಲ, ಒಂದ್ ವರ್ಷ ಅದು ಜೈಲಲ್ಲಿ ಆಗ್ತಾ ಕೂತಿದೀವಿ. ಎಷ್ಟೋ ಪ್ರಕರಣಗಳಿಗೆ ಶಿಕ್ಷೆಯ ಅರ್ಧ ಜೈಲಲ್ಲೇ ವಿಚಾರಣೆ ಸಂದರ್ಭದಲ್ಲಿ ಜೈಲಲ್ಲಿ ಕಳೆದು ಬಿಟ್ಟಿರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಹೆಂಗೆ ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಾ ಅಂತ ಸುಪ್ರೀಂ ಕೋರ್ಟ್ ತಪರಾಕಿ ಬಾರಿಸ್ತಾ ಇದೆ. ಹೀಗಿರ್ಬೇಕಾದ್ರೆ ಒಂದೆರಡು ಕೇಸ್ ಹಾಕು, ಕೇಸ್ ಹಾಕಿದ್ರೆ ಮಾರಲ್ ಎಫ್ ಒನ್ ಸಿದ್ದರಾಮಯ್ಯ, ಇನ್ನೊಬ್ರು ಎಕ್ಸ್ ವೈ ಝೆಡ್ ಕೇಸ್ ಹಾಕು, ಓ ಕೇಸಲ್ಲಿದ್ದಾರೆ ಅವರು, ರಾಜೀನಾಮೆ ಕೊಡು ಅಂದ್ರೆ ರಾಜೀನಾಮೆಗೆ ನೈತಿಕ ಒತ್ತಡವನ್ನ ಹೇರೋದು, ಒಂದು ಪೊಲಿಟಿಕಲ್ ಕ್ರೈಸಿಸ್ ಅನ್ನ ಕ್ರಿಯೇಟ್ ಮಾಡೋದು, ಅದಕ್ಕಾಗಿ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಳ್ಳೋದು ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಆಗ್ಬಿಟ್ಟಿದೆ, ಒಂದು ತಂತ್ರಗಾರಿಕೆ ಆಗ್ಬಿಟ್ಟಿದೆ. ಜೊತೆಗೆ ಅದೊಂದು ಟ್ರ್ಯಾಪ್, ಅದು ಅದನ್ನ ಆ ಒಂದು ಸುಳಿಯಲ್ಲಿ ಸಿಕ್ಕಿಸ್ಬಿಟ್ಟು ರಾಜೀನಾಮೆ ಕೊಡುವಂತಹ ವಾತಾವರಣ ಅಥವಾ ಅಭದ್ರತೆ ಕ್ರಿಯೇಟ್ ಮಾಡುವಂತಹ ವಾತಾವರಣ, ಅದಕ್ಕೆ ಏಜೆನ್ಸೀಸ್ ಅನ್ನ ಬಳಸ್ಕೊಳ್ಳೋದು ಒಂದು ಶೈಲಿ ಆಗ್ಬಿಟ್ಟಿದೆ. ಹೀಗಿರ್ಬೇಕಾದ್ರೆ ನೈತಿಕತೆ ಅನ್ನೋದು ಎಷ್ಟು ಮಟ್ಟಿಗೆ ಈಗ ಉಳ್ಕೊಂಡಿದೆ ಅನ್ನೋದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಬಹಳಷ್ಟು ಸಚಿವರ ಮೇಲೆ ಕ್ರಿಮಿನಲ್ ಕೇಸಸ್, ಶೋಭಾ ಕರಂದ್ಲಾಜೆ, ಸೋಮಣ್ಣ, ಹೀಗೆ ಬೇಕಾದಷ್ಟು ಕೇಸಸ್ ಇದೆ. ಹಾಗಾದ್ರೆ ಎಷ್ಟು ಜನರ ತಲೆ ಹೋಗುತ್ತೆ ಅನ್ನೋದು ಮುಖ್ಯವಾದಂತಹ ಪ್ರಶ್ನೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, karnataka ರಾಜ್ಯ ರಾಜಕಾರಣ ಒಂದು ಸಂಘರ್ಷದ ಪರಾಕಾಷ್ಠೆಗೆ ತಲುಪಿದೆ. ಹಿಂದೆಂದೂ ಕಂಡರಿಯದಂತಹ ರಾಜಕೀಯ ಜಿದ್ದಾಜಿದ್ದಿ, ದ್ವೇಷ, ಸೇಡಿನ ತುಟ್ಟ ತುದಿಘಟ್ಟಕ್ಕೆ ಬಂದು ಸ್ಫೋಟಿಸೋದಕ್ಕೆ ನಿಂತಿದೆ. ಇಲ್ಲಿ ಈ ಸ್ಫೋಟದಲ್ಲಿ ಯಾರು ತಲೆ ಉರುಳುತ್ತೋ, ಯಾರು ಮೇಲಕ್ಕೆ ಹೋಗ್ತಾರೋ, ಯಾರು ಇದರ ಲಾಭವನ್ನ ಪಡಿತಾರೋ, ಇದನ್ನ ತಣ್ಣಗ್ ಮಾಡೋರು ಯಾರು ಅನ್ನೋದೇ ದೊಡ್ಡ ಪ್ರಶ್ನೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಎಲ್ಲ ಗಾಜಿನ ಮನೆಯಲ್ಲಿ ಕೂತು ಕಲ್ಲು ಒಗೆಯುವಂತ ಸಂದರ್ಭದಲ್ಲಿ ಅವ್ರ ಮನೇನೂ ಹೋಗುತ್ತೆ, ಇವ್ರ ಮನೇನೂ ಹೋಗುತ್ತೆ, ಅಂತ ಪರಿಸ್ಥಿತಿ ಬಂದಿದೆ. ಇದೀಗ ಸಿದ್ದರಾಮಯ್ಯನವ್ರ ಮೇಲೆ ಮೊಕದ್ದಮೆ ಇದೆ, ಮೂಡ ನ್ಯಾಯಾಲಯ ಅಥವಾ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಅಲ್ಲಿದೆ, ಆಯ್ತಾ? ಅಲ್ಲಿ ಇನ್ನೂ ಅವ್ರದ್ದು ತನಿಖೆ ನಡೆದ್ಬಿಟ್ಟು ಏನ್ ಪ್ರೂವ್ ಏನಾಗಿಲ್ಲ, ಲೀಗಲಿ ಕಾನೂನಿನ ದೃಷ್ಟಿಯಿಂದ ಪ್ರೂವ್ ಆಗ್ಬೇಕು. ಅಂತಹ ಒಂದು ಪ್ರೂವ್ ಆಗಿರುವಂತಹದ್ದೇನು ಡೆವಲಪ್ಮೆಂಟ್ ಆಗಿಲ್ಲ. ಕುಮಾರಸ್ವಾಮಿ ವಿಚಾರದಲ್ಲೂ ಚಾರ್ಜ್ ಶೀಟ್ ಹಂತಕ್ಕೆ ಒಂದು ಇನ್ವೆಸ್ಟಿಗೇಷನ್ ಬಂದು ತಲುಪಿದೆ. ಹೀಗಾಗಿ ಒಟ್ಟು ಇಂತಹ ಸಂಘರ್ಷ ಅಥವಾ ಇಂತಹ ಜಿದ್ದಾಜಿದ್ದಿ karnataka ರಾಜ್ಯ ರಾಜಕಾರಣವನ್ನ ಯಾವ ಕಡೆ ತಗೊಂಡು ಹೋಗ್ತಾ ಇದೆ ಮತ್ತು ಇದು ಎಂತೆಂಥವರು ಈ ಪ್ರಕರಣಕ್ಕೆ ಬಲಿಯಾಗ್ತಾರೆ ಎನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.